ನನ್ನ ಮೂರನೇ ಕಾದಂಬರಿ ಬರೆದಾಗ ನನಗನ್ನಿಸ್ತು, ಈಗಿನ ಒಂದು ಇಪ್ಪತ್ತೊಂದನೇ ಶತಮಾನದ ಎರಡನೇ ಮೂರನೇ ದಶಕದಲ್ಲಿ ಕನ್ನಡ ಕಾದಂಬರಿ ಬರೆಯುವುದು ಸುಲಭ. ಯಾಕಂದರೆ ನಮಗೀಗ ಕನ್ನಡದಲ್ಲಿ ನೂರಾರು ಉತ್ತಮ ಕಾದಂಬರಿಗಳು ಓದೋದಕ್ಕಿದೆ, ತಂದು ಅಧ್ಯಯನ ಮಾಡೋಕ್ಕಿದೆ. ಮುಖ್ಯವಾಗಿ ಕೆಲವೇ ಚುಟುಕಾದ ಕೆಲವು ವಿಚಾರಗಳನ್ನು ಹಂಚಿಕೊಳ್ಬೇಕು, ಮುಖ್ಯವಾಗಿ ಭಾವನಾತ್ಮಕವಾದ ಕೆಲವು ವಿಚಾರಗಳನ್ನು ಹಂಚಿಕೊಳ್ಳಬೇಕು. ನಿನ್ನೆ ಸಂಜೆ ಒಂದು ನಮ್ಮ ಮನೆಯಲ್ಲೇ ಒಂದು ಸಣ್ಣ ಕುತೂಹಲಕಾರಿ ವಿದ್ಯಮಾನ ನಡೆಯಿತು. ನಮ್ಮ ಅಮ್ಮ ಇಲ್ಲಿ ಬಂದಿದ್ದಾರೆ, ಅವರು ಎಲ್ಲ ಪುಸ್ತಕನೂ ಓದ್ತಾರೆ, ಇಷ್ಟ ಆಗಿದ್ದೆಲ್ಲ ಅಂಕಿತದ ಪುಸ್ತಕಗಳನ್ನು ಓದ್ತಾರೆ. ನಿನ್ನೆ ಸಂಜೆ ಸಡನ್ನಾಗಿ ಕೇಳಿದರು, ಏನೋ ನೀನು ಪುಸ್ತಕ ಬರೆದಿದೆ ಅಂತ ಎಲ್ಲಿ ನಂಗೆ ಕೊಡಲೇ ಇಲ್ವಲ್ಲ ಅಂದ್ಬಿಟ್ರು ಒಂದೇ ಸರ್ತಿ. ಇಲ್ಲಮ್ಮ, ಅದು ಇನ್ನೂ ಅಚ್ಚಿನ ಮನೆಯಲ್ಲಿದೆ, ಪ್ರಕಾಶ್ ಕಂಬತ್ತಿಯವರಿಗೆ ಮೊನ್ನೆನೇ ಕೇಳಿದೆ, ಇಲ್ಲ ನಿಮ್ಗೆ ಭಾನುವಾರನೇ ಕೊಡೋದು ಅಂತ ಅವ್ರು ಹಠ ಹಿಡಿದಿದ್ದಾರೆ. ಇಲ್ಲ ನಿಮ್ಗೆ ಇನ್ನೂ ಬಂದಿಲ್ವಾ ಅಂದರು. ಇಲ್ಲ. ಸೊ ಅದೇನು ಅಂದರೆ, ಅವರು ನನ್ನ ಎಲ್ಲ ಕಾದಂಬರಿನೂ ಓದಿದ್ದಾರೆ, ಎಲ್ಲ ಅಂಕಣ ಬರಹಗಳನ್ನು ಓದಿದ್ದಾರೆ, ಪ್ರವಾಸ ಕಥನವನ್ನು ಓದಿದ್ದಾರೆ. ಸೊ ಆದ್ದರಿಂದ ಭಾವನಾತ್ಮಕವಾಗಿ ನನ್ನ ಕಾದಂಬರಿಯ ಮೊದಲ ಪ್ರತಿಯನ್ನು ನಾನು ಅವ್ರಿಗೆ ಕೊಡಬೇಕು ಅಂತ ಒಂದು ಆಸೆ ಇದೆ. ವೇದಿಕೆಯ ಅಧ್ಯಕ್ಷರು ಮತ್ತು ಇದರವರ ಅನುಮತಿಯೊಂದಿಗೆ ಇದನ್ನು ಅವರಿಗೆ ಕೊಡುತ್ತೇನೆ. ಈ ಥರ ಒಂದು ನಾಟಕೀಯ ಸನ್ನಿವೇಶ ನಾನು ವೈಯಕ್ತಿಕವಾಗಿ ಇಷ್ಟಪಡೋದಿಲ್ಲ. ಏನಾಗಿದೆ ಅಂದರೆ, ಈಗ ಹತ್ತು ವರ್ಷ ಐದು ವರ್ಷದಿಂದ ಸೆಲ್ಫಿ, ಫೋಟೋ ಇವೆಲ್ಲ ಆಗಿ ಆಗಿ ನಾವು ಇಷ್ಟಪಡದಿರೋ ನಾವು ಅದರೊಳಗೆ ಏನು ಆಟೋಮೆಟಿಕ್ಕಾಗಿ ಮುಳುಗಿ ಹೋಗಿದ್ದೀವಿ ಅಂತ ಇದು ಇದು ಒಂದು ಉದಾಹರಣೆ. ಎರಡನೇ ಭಾವನಾತ್ಮಕ ವಿಚಾರ ಏನಂದರೆ, ನನಗೆ ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಸಣ್ಣ ಕಥಾ ಸ್ಪರ್ಧೆಯಲ್ಲಿ ಬಹು ಮೊದಲ ಬಹುಮಾನ ಬಂದಿತ್ತು. ಅದನ್ನು ನಡೆಸಿದವರು State Bank of Mysuru Kannada ಬಳಗದವರು. ತುಂಬ ಆ್ಯಕ್ಟಿವ್ ಆಗಿರುವ ಒಂದು ಸಾಹಿತ್ಯಿಕ ಕೂಟ ಅದಾಗಿತ್ತು. ಸೊ ಕನ್ನಡ ಬಳಗ ಈಗ ಹೆಚ್ಚು ಕಮ್ಮಿ ಎಂಬತ್ನಾಲ್ಕು ಎಂಬತ್ತೈದರಿಂದ ಹೆಚ್ಚಿನವರೆಲ್ಲ ನಿವೃತ್ತರಾಗಿದ್ದಾರೆ. ಸೊ ಅವರೆಲ್ಲರಿಗೂ ಫೋನ್ ಹಾಯಿಸಿದೆ, ದಯವಿಟ್ಟು ಈಗ ಬನ್ನಿ ಒಂದ್ಸರಿ ಭೇಟಿ ಮಾಡೋಣ ಅಂತ. So State Bank of Mysuru Kannada ಬಳಗದಿಂದ ಅಧ್ಯಕ್ಷರು ಮತ್ತು ತುಂಬ ಜನ ಇಲ್ಲಿ ಬಂದಿದ್ದಾರೆ. ಅವರು ಒಬ್ಬೊಬ್ಬರ ಹೆಸರು ಹೇಳೋಕ್ಕಾಗಲ್ಲ, ಹದಿನೈದರಿಂದ ಇಪ್ಪತ್ತು ಜನ ಬಂದಿದ್ದಾರೆ. ಅವರಲ್ಲಿ ಇದು ಸಹ ನನ್ನ ಭಾವನಾತ್ಮಕ, ಅವರಿಗೂ ಧನ್ಯವಾದ. ಇದೇ ರೀತಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಇರಬಹುದು, ಹುಬ್ಬಳ್ಳಿಯಲ್ಲಿ ಒಂದು ಬ್ಯಾಂಕಿಂಗ್ ಕಮ್ಮಟ ಅಂತ ಈ ಕನ್ನಡ ಭಾಷೆಗಳ ಬಗ್ಗೆ ಹೇಳೋ ಪದಗಳನ್ನು ಟಂಕಿಸುವ ವಿಚಾರದಲ್ಲಿ ಏನಾಗ ಬ್ಯಾಂಕಿಂಗ್ ವರ್ಕ್ಶಾಪನ್ನು ಕನ್ನಡದಲ್ಲಿ ಮಾಡೋದಾದ್ರೆ ಹೇಗೆ ಅಂತ ಬ್ಯಾಂಕಿಂಗ್ ಕಮ್ಮಟ ಅಂತ ನಡೆಸ್ತಾ ಇದ್ದಾರೆ. ಅದನ್ನು ನಡೆಸಿದ್ದು ಸಮನ್ವಯ ಸಮಿತಿ, ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಕನ್ನಡಗಳ ಸಂಘಗಳ ಒಕ್ಕೂಟ. ಸೊ ಅವತ್ತಿನಿಂದಲೂ ಸಮನ್ವಯ ಸಮಿತಿಯ ಸಂಪರ್ಕ ಇದೆ. ಅವರು ಈಗಿನ ಸಾಮಾಜಿಕ ಜಾಲತಾಣಗಳು ಪ್ರಖರವಾದ ಈ ದಿನಗಳಲ್ಲಿ ಅವರೊಂದು ವಾಟ್ಸ್ಯಾಪ್ ಗ್ರೂಪ್ ಮಾಡಿಬಿಟ್ಟು ಅದರಲ್ಲಿ ಪ್ರತಿ ತಿಂಗಳು ಸಣ್ಣ ಕಥೆಗಳನ್ನು ಬರೆಯೋದು, ಕವನಗಳನ್ನು ಬರೆಯೋದು, ಈ ಥರ ಮಾಡಿ ನೂರಾರು ಕಥೆಗಳನ್ನು ಬರೆದು ಪುಸ್ತಕಗಳನ್ನು ಸಹ ಪ್ರಕಟಿಸಿದ್ದಾರೆ. ನಾನು ಸಹ ಅವರ ವೇದಿಕೆಗೆ ಬರೆದಿದ್ದೀನಿ. ಆ ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ವೇದಿಕೆಯ ಹಲವು ಸದಸ್ಯರು, ಅಧ್ಯಕ್ಷರು, ಪದಾಧಿಕಾರಿಗಳಲ್ಲಿ ಬಂದಿದ್ದಾರೆ. ಅವರೆಲ್ಲರೂ ನನ್ನ ಒಂದು ಸಾಹಿತ್ಯ ಚಟುವಟಿಕೆಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಬಂದಿದ್ದರಿಂದ ಅವರಿಗೂ ಧನ್ಯವಾದ.
ಮತ್ತು ಸದ್ಯದಲ್ಲೇ ಬಹುಶಃ ಡಿಸೆಂಬರ್ನಲ್ಲಿ ಒಂದು ಸಾವಿರದ ಪುಸ್ತಕ ತರುತ್ತಿರುವ ಪ್ರಕಾಶ್ ಕಂಬತ್ತಳ್ಳಿಯವರು ನನ್ನ ಮೂರನೇ ಕಾದಂಬರಿಯನ್ನು ಪ್ರಕಟ ಮಾಡಿ ಮಾಡುತ್ತಿರುವ ಈ ಸಂದರ್ಭದಲ್ಲಿ ಅವರಿಗೂ ಧನ್ಯವಾದ ಹೇಳಬಯಸುತ್ತೇನೆ. ಈ ಭಾವನಾತ್ಮಕ ವಿಚಾರ ಹೇಳ್ತಾ ಹೋದರೆ ಬಹುಶಃ ಕೃತಜ್ಞತೆ ಹೇಳ್ತಾ ಮುಗಿಯೋದಿಲ್ಲ ಅನಿಸುತ್ತೆ. ದೂರದ ಮೈಸೂರಿನಿಂದ ಕತೆಗಾರ್ತಿ ಬಿ ಕೆ ಮೀನಾಕ್ಷಿ ಮತ್ತು ಅವರ ಮಗಳಾದ ಡಾಕ್ಟರ್ ನಿವೇದಿತಾ ಅವರು ಅವರ ಬಂಧುಗಳ ಜೊತೆ ಬಂದಿದ್ದಾರೆ. ನನ್ನ ಒಂದು ಕಾದಂಬರಿ ಬಿಡುಗಡೆಗೆ ಮೈಸೂರಿನಿಂದ ಬಂದು ನನಗೊಂದು ಸಿಹಿ ಪ್ಯಾಕೆಟ್ ಕೊಟ್ಟರು ಅಂದರೆ ನನಗೆ ಅದು ಎಷ್ಟು ಆಶ್ಚರ್ಯ ಆಯ್ತಂದರೆ ನಂಬೋಕೆ ಆಗಲ್ಲ, ಬಟ್ ಅವರು ನಂಬಲೇಬೇಕು, ಇಲ್ಲಿದ್ದಾರೆ. ಅದೇ ರೀತಿ ಕೋಲಾರದಿಂದ ಒಬ್ಬ ಹಿರಿಯ ಬಹಳ ಹಿಂದಿನಿಂದಲೂ ಬರೆಯುತ್ತಿರುವ ರಾಯಲ್ಪಾಡು ರಾಘವೇಂದ್ರ ಅವರ ಕುಟುಂಬ ಸಮೇತ ಬಂದಿದ್ದರು. ಶ್ರೀಧರ ಮೂರ್ತಿಯವರಿಗೆ ಪರಿಚಯ ಮಾಡಿದಾಗ ಹೇಳಿದರು, ಮಲ್ಲಿಗೆಯಲ್ಲೇ ಅವರು ಬರೀತಾ ಇದ್ರು ಲೇಖನ ಇಪ್ಪತ್ತೈದು ವರ್ಷದ ಹಿಂದೆ ಅಂತ. ಸೊ ಅವರಿಗೂ ಸಹ ಧನ್ಯವಾದಗಳು. ಮತ್ತು ನನ್ನ ಬಂಧುಗಳು, ಮಿತ್ರರು ತುಂಬ ಜನ ಬಂದಿದ್ದಾರೆ, ಎಲ್ಲರಿಗೂ ಧನ್ಯವಾದ. ಈ ಕಾದಂಬರಿ ಕುರಿತು ನಾನೇನು ಹೆಚ್ಚಿಗೆ ಹೇಳೋದಿಲ್ಲ. ಇದರ ಬಗ್ಗೆ ಮುಖ್ಯವಾಗಿ ನದಿ ದಾಟುವ ವಿಚಾರದಲ್ಲಿ ಅದು ಸಾಂಕೇತಿಕವಾಗಿ ಬಂದಿದೆ ಅಂತ ಭಾರತಿ ಮೇಡಮ್ ಸೂಕ್ಷ್ಮವಾಗಿ ಹೇಳಿದರು. ಈ ಕಾದಂಬರಿಯಲ್ಲಿ ಅವರೇ ಪ್ರಸ್ತಾಪ ಜಾಸ್ತಿ, ಆ್ಯಕ್ಚುಲಿ ಈಗ ಹಿರಿಯರು ಹೇಳಿದರು ನಮ್ಮ ಕೃತಿಯ ಕುರಿತು ನಾವು ಜಾಸ್ತಿ ಹೇಳಬಾರ್ದು ಅಂತ. ಆದರೆ ಒಂದು ವಿಚಾರ ಹೇಳ್ತೀನಿ. ಮೇಡಮ್ ಅವರಾಗಲೇ ಹೆಸರನ್ನು ಹೇಳಿರೋದ್ರಿಂದ ವೆಂಕಣ್ಣಯ್ಯ ಅಂತ ಒಂದು ಪಾತ್ರ ಬರುತ್ತೆ. ಅವರು ತಾಳಮದ್ದಲೆ ಅರ್ಥಗಾರರು. ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ಗಾಂಧೀಜಿ ಬಂದಾಗ, ಕಾದಂಬರಿಯಲ್ಲಿ ಕಾಲ್ಪನಿಕ, ಎಲ್ಲವೂ ಕಾಲ್ಪನಿಕನೇ, ಗಾಂಧೀಜಿ ಬಂದಾಗ ಕುಂದಾಪುರದಲ್ಲಿ ಹೋಗಿ ಗಾಂಧಿನ ನೋಡ್ಕೊಂಡ್ ಬಂದಿದ್ರು. ಆಮೇಲೆ ಅವರಿಗೆ ಬಹಳ ಸ್ಫೂರ್ತಿ. ಪ್ರತಿ ತಾಳಮದ್ದಲೆ ಅರ್ಥಧಾರಿಗಳು ಹೇಳೋರು, ನೋಡಿ ಸ್ವಾತಂತ್ರ್ಯ ಹೋರಾಟ ನಡೀತಾ ಇದೆ, ಗಾಂಧಿ ಮಹಾತ್ಮ ನಮ್ಮನ್ನು ಮುನ್ನಡೆಸ್ತಾ ಇದ್ದಾರೆ, ದೇಶ ಇನ್ನೊಂದೆರಡು ವರ್ಷದಲ್ಲಿ ಸ್ವಾತಂತ್ರ್ಯ ಬರುತ್ತೆ, ಆಮೇಲೆ ರಸ್ತೆ ಆಗುತ್ತೆ, ಶಾಲೆ ಆಗುತ್ತೆ, ಬಡವರಿಗೆ ಅನುಕೂಲ ಆಗುತ್ತೆ ಅಂತ. ಪಾಪ ಅವರು ಆ ನಡುವೆ ತೀರ್ಕೊಂಡ್ರು. ಆದರೆ ಮೂವತ್ತ್ನಾಲ್ಕರಲ್ಲಿ ಗಾಂಧಿ ಬಂದರು, ಅವರಿಗೆ ಆಮೇಲೆ ಆಶ್ಚರ್ಯ ಆಗುತ್ತೆ, ನಲವತ್ತೆರಡರ ತನಕ ಕಾಯಬೇಕಾಯ್ತಾ ಅಂತ, ಅದೊಂದು ವಿಚಾರ. ಆಮೇಲೆ ಅವ್ರ ಮಾತುಗಳನ್ನು ಅವರ ಕೆಲಸಗಾರ ಸಿದ್ದನಾಯಕವನ್ನು ಪದೇ ಪದೇ ಕೇಳೋರು. ಒಂದು ಯಾವಾಗಲೂ ಕೆಲಸ ಮಾಡ್ತಿರೋ ಎಂತ ಒಡೆಯರ, ನೀವೆಂತ ನನಗೆ ಸ್ವಾತಂತ್ರ್ಯದ ಅಂತ ಹೇಳೋದು ಅಂತ. ಬಟ್ ಅವನು ಹೇಳೋದು, ಇಲ್ಲಪ್ಪ ಸ್ವಾತಂತ್ರ್ಯ ಬಂದ್ಮೇಲೆ ನೋಡು, ನಮ್ಮೂರಿಗೆ ಶಾಲೆ ಆಗುತ್ತೆ, ಇಲ್ಲಿ ರಸ್ತೆ ಆಗುತ್ತೆ, ಬಡವರಿಗೆ ಇಷ್ಟ ಆಗುತ್ತೆ ಅಂತ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಮೇಡಮ್ ಆಗಲೇ ಪ್ರಸ್ತಾಪಿಸಿದ್ದಾರೆ, ಭೂಮಸೂದೆ ಕಾಯ್ದೆಯಿಂದ ಇವರು ಇಷ್ಟು ಜಮೀನು ಅವರು ಕೃಷಿ ಮಾಡ್ತಿದ್ದು ಅವರಿಗಾಯಿತು, ಸಿದ್ದನಾಯಕನಿಗಾಯಿತು. ಅವನು ಆ ಲಾಸ್ಟ್ ಕೊನೆಯ ಒಂದು ಸನ್ನಿವೇಶದಲ್ಲಿ ನದಿ ದಾಟಿದ್ದು ಹೇಗೆ ಅಂತ ನಾನು ಅರ್ಥ ಮಾಡ್ಕೊಂಡಿದ್ದು, ನಾನಾಗ ಹೇಳಬಾರ್ದು. ಆದ್ರೂ ಎಪ್ಪತ್ತೆರಡರಲ್ಲಿ ಅವ್ನು ಹೇಳ್ತಾನೆ, ಅವನು ಹೆಂಡ್ತಿನ ಕರೆದ್ಬಿಟ್ಟು, ನೋಡು ವೆಂಕಣ್ಣವರು ಹೇಳ್ತಿದ್ರು ಸ್ವಾತಂತ್ರ್ಯ ಬಂತು ಸ್ವಾತಂತ್ರ್ಯ ಬಂತು ಅಂತ, ನನಗೆ ಈಗ ಸ್ವಾತಂತ್ರ್ಯ ಬಂದಿದ್ದು ನೋಡು, ಬ್ಯಾಂಕ್ ಮ್ಯಾನೇಜರ್ ಬಂದು ಮನೆ ಸಾಲ ಕೊಟ್ಟೋದಕ್ಕೆ ಸಾಲ ಕೊಡ್ತೀನಿ ಅಂತಂದರೆ ನಾನು ಕೃಷಿ ಕಾರ್ಮಿಕರಿಗೆ ಸಾಲ ಸಿಗೋದ್ರೆ ಎಂತ ಇದು ಆಶ್ಚರ್ಯ ಅಲ್ವಾ ಅಂತ ಅವನಿಗೆ ಆಶ್ಚರ್ಯ ಆಗ್ಬಿಟ್ಟಿತ್ತು. ಯಾಕಂದರೆ ಸಿದ್ಧಲಿಂಗಯ್ಯನವರು ಯಾರೋ ಕವಿತೆ ಬರೆದಿದ್ರು, ಎಲ್ಲಿಗೆ ಬಂದು ನಲವತ್ತೇಳರ ಸ್ವಾತಂತ್ರ್ಯ ಅಂತ. ಈ ಸಿದ್ದನಾಯಕನ ಥರ ನೂರಾರು ಜನರಿಗೆ ಎಪ್ಪತ್ತೆರಡು ಎಪ್ಪತ್ತ್ಮೂರರಲ್ಲಿ ನಮ್ಮ ಪ್ರದೇಶದಲ್ಲಿ ನಿಜವಾದ ಸ್ವಾತಂತ್ರ್ಯ ಬಂದಿದೆ. ಜೊತೆಗೆ ನಮ್ಮೂರಿನಲ್ಲಿ ಅರವತ್ತು ಅರವತ್ತೈದರಲ್ಲಿ ಸೇತುವೆಗಳು, ಶಾಲೆಗಳು ಈ ಥರ ಎಲ್ಲ. ಇಲ್ಲಿ ಇನ್ನೂ ಒಂದಿದೆ ಏನಂದರೆ, ಈ ಥರ ತುಂಬ ಹಳ್ಳಿ ಹಳ್ಳಿಗಳು ಶಾಲೆಗಳಾಗಿ ಅರವತ್ತು ಅರವತ್ತೈದರಲ್ಲಿ ಶಾಲೆ ಕಲಿತವರೆಲ್ಲರೂ ಡಿಗ್ರಿ ಮುಗಿಸಿ ಬೆಂಗಳೂರಿಗೆ ಬಂದು ಇಲ್ಲಿ ಕೆಲಸ ಹುಡುಕೋದು, ಮತ್ತು ಹೋಟೆಲ್ ಮಾಡೋದು, ಈ ಥರದ್ದು ಮಾಡಿದ್ರು. ಈ ಥರ ಕೆಲವು ವಿಚಾರಗಳಿದೆ. ಆಮೇಲೆ ಈ ಇವತ್ತು ಒಂದೇ ಒಂದು ಸಾಲನ್ನು ಹೇಳಬೇಕು ಅಂತ ನೆನಪು ಸಿದ್ಧ ಮಾಡ್ಕೊಂಡು ಬಂದಿದೆ. ಏನು ಅಂದರೆ, ನನ್ನ ಮೂರನೇ ಕಾದಂಬರಿ ಬರೆದಾಗ ನನಗನ್ನಿಸ್ತು, ಈಗಿನ ಒಂದು ಇಪ್ಪತ್ತೊಂದನೇ ಶತಮಾನದ ಎರಡನೇ ಮೂರನೇ ದಶಕದಲ್ಲಿ ಕನ್ನಡ ಕಾದಂಬರಿ ಬರೆಯುವುದು ಸುಲಭ. ಯಾಕಂದರೆ ನಮಗೀಗ ಕನ್ನಡದಲ್ಲಿ ನೂರಾರು ಉತ್ತಮ ಕಾದಂಬರಿಗಳು ಓದೋದಕ್ಕಿದೆ, ತಂದು ಅಧ್ಯಯನ ಮಾಡೋಕ್ಕಿದೆ ಅಧ್ಯಯನ ಮಾಡೋದಕ್ಕಿದೆ. ನಮ್ಮ ಸಾವಿರದ ನಲವತ್ತು ಐವತ್ತು ಅರವತ್ತರ ದಶಕದಲ್ಲಿ ಕಾದಂಬರಿ ಬರೆದವರು ಗ್ರೇಟ್. ಯಾಕಂದರೆ ಕನ್ನಡ ಕಾದಂಬರಿಗಳ ಪರಂಪರೆ ಇನ್ನೂ ಇಷ್ಟು ಬೆಳೆದಿರಲಿಲ್ಲ, ಉತ್ತಮ ಕಾದಂಬರಿಗಳು ಇನ್ನೂ ಬಂದಿರಲಿಲ್ಲ. ಆ ದೃಷ್ಟಿನಲ್ಲಿ ಅವರು ಬರೆಯೋದಕ್ಕೆ ಅವರು ಎಷ್ಟು ಪ್ರಯತ್ನ ಮಾಡಬೇಕು, ಅದಕ್ಕಿಂತ ನಮಗೆ ಈಗಿನ ತಲೆಮಾರಿಗೆ ಕಾದಂಬರಿ ಬರೆಯುವುದು ಅಥವಾ ಅದರೊಳಗೆ ವಿಶೇಷ ಅರ್ಥಗಳನ್ನು ತುಂಬಿಸೋದು, ಮ್ಯಾಜಿಕ್ ರಿಯಲಿಸಮ್ ಅಂತ ಹೇಳಿದರು, ಆ ಥರ ಎಲ್ಲ ಇದನ್ನು ತರೋದಕ್ಕೆ ಇವಾಗ ಬರೇ ಕನ್ನಡ ಕಾದಂಬರಿ ಓದೇ ಹೊಸ ಹೊಸ ಅರ್ಥಪೂರ್ಣ ಕೃತಿ ಈಗ ಬರೀಬೋದು ಅಂತ ಒಂದು ವಿಚಾರ ನನ್ನ ತಲೆಯಲ್ಲಿ ಹೊಳೆಯಿತು. ಸಹೃದಯರ ಎದುರು ಇದೊಂದು ಸುಮ್ಮನೆ ಹಂಚಿಕೊಳ್ಳೋಣ ಅಂತ ಅನ್ನಿಸ್ತು. ಮತ್ತು ಆದರೆ ಇನ್ನೊಂದಿದೆ, ಇದೊಂದು ದೊಡ್ಡ ಚರ್ಚೆಯ ವಿಚಾರ. ಹಳ್ಳಿ ಹಳ್ಳಿಗಳಲ್ಲಿ ಇಂಗ್ಲೀಷ್ ಮೀಡಿಯಂ ಶಾಲೆಗಳು, ಸರ್ಕಾರದ ಇಂಗ್ಲೀಷ್ ಮೀಡಿಯಂ ಶಾಲೆಗಳಾಗಿ ನಾವು ಬರೆದಿದ್ದು ಇನ್ನು ಎಷ್ಟು ವರ್ಷ ಕನ್ನಡದಲ್ಲಿ ಓದ್ತಾರೆ ಅಂತ ಒಂದು ಕಳವಳ ಇದೆ. ಅದಕ್ಕೆ ಪ್ರತಿಯಾಗಿ ನನ್ನ ಒಬ್ಬ ಯಂಗರ್ ಜನ್ರೇಷನ್ ಹೇಳಿದರು, ಏನಿಲ್ಲ ನೋಡಿ, ನಿಮ್ಮ ಕಾದಂಬರಿ ಬರೀ ಮೊಬೈಲಲ್ಲಿ ಹೀಗೆ ಇಟ್ಬಿಟ್ರೆ ಫುಲ್ ಟ್ರಾನ್ಸ್ಲೇಟ್ ಆಗುತ್ತೆ, ಆನ್ ಅಂತ ಕೊಟ್ಬಿಟ್ರೆ ಅದು ಫೇಸ್ಬುಕ್ಕಲ್ಲಿ ಇಂಗ್ಲೀಷಲ್ಲಿ ಬರುತ್ತೆ, ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಇಂಗ್ಲೀಷಲ್ಲೇ ಓದ್ತಾರೆ. ಈಗ ಬಹಳ ಸುಲಭ, ಹಿಂಗೆ ಹಿಂಗೆ ಮಾಡಿಬಿಟ್ರೆ ಇಂಗ್ಲೀಷ್ ಟ್ರಾನ್ಸ್ಲೇಟ್ ಆಗಿ ಅದು ಫೇಸ್ಬುಕ್ಕಲ್ಲಿ ಒಂದು ಎರಡು ನಿಮಿಷದಲ್ಲಿ ಇಡೀ ಕಾದಂಬರಿ ಹಾಕ್ಬಿಡೋದು. ಅದರಿಂದ ತೀವ್ರ ಒಂದು ಬದಲಾವಣೆ ಹಂತದಲ್ಲಿದ್ದೀವಿ. ಇರಲಿ, ಈ ಒಂದು ಸಂದರ್ಭದಲ್ಲಿ ತಾಳ್ಮೆಯಿಂದ ಕೇಳಿದ, ಸಮಯ ಮೀರಿದರು ಎಲ್ಲರೂ ನನಗೆ ಪ್ರೋತ್ಸಾಹ ನೀಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.